Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ವರಾಹಿಯಮ್ಮನ ದೇವಸ್ಥಾನಕ್ಕೆ ಹೋಗಿದ್ವಿ. ಇವತ್ತು ವಸಂತ ಪಂಚಮಿ ಆಗಿರೋದ್ರಿಂದ ನೋಡಿ ತಾಯಿಗೆ ಈ ರೀತಿಯಾಗಿ ಅಲಂಕಾರವನ್ನು ಮಾಡಿದ್ದಾರೆ. ತುಂಬ ಜನ ಭಕ್ತಾದಿಗಳು ಇಲ್ಲಿ ತೆಂಗಿನಕಾಯಿ ದೀಪವನ್ನು ಹಚ್ಚಿದ್ದಾರೆ. ನೀವು ಕೂಡ ನೋಡಬಹುದು. ನೀವು ಕೂಡ ವಾರಾಹಿಯಮ್ಮನ ದರ್ಶನವನ್ನು ಮಾಡ್ಕೊಳ್ಳಿ. ತಾಯಿ ನಿಮ್ದು ಏನೇ ಒಂದು ಕಷ್ಟಗಳಿದ್ರೂ ಕೂಡ ಆ ಕಷ್ಟವನ್ನೆಲ್ಲ ಪರಿಹಾರ ಮಾಡಲಿ ಅಂತೇಳಿ ನಾನು ಕೂಡ ವಾರಾಹಿಯಮ್ಮನಲ್ಲಿ ಕೇಳ್ಕೊಳ್ತೀನಿ. ಇವತ್ತಿನ ದಿವಸ ನಾನು ತಾಯಿಯ ಒಂದು 12 ನಾಮಗಳನ್ನು ನಿಮಗೆ ತಿಳಿಸ್ತೀನಿ. ಈ ನಾಮಗಳನ್ನು ನೀವು ಯಾವಾಗ ಬೇಕಾದ್ರೂ ಹೇಳ್ಕೊಳ್ಬಹುದು. ವಾರಾಹಿಯನ್ನು ನಿಮ್ಮ ಮನಸಾರೆ ಸ್ಮರಣೆಯನ್ನು ಮಾಡ್ಕೊಳ್ಳಿ. ನೋಡಿ, ಪಂಚಮಿ ದಿವಸ ನಾನು ಈ ರೀತಿಯಾಗಿ ಪೂಜೆಯನ್ನು ಮಾಡ್ಕೊಂಡಿದ್ದೀನಿ. ಇದು ಸಂಜೆ ಪೂಜೆಯನ್ನು ಮಾಡಿರೋ ಅಂಥದ್ದು. ನೋಡಿ, ನಾನು ಈ ರೀತಿಯಾಗಿ ತಾಯಿಗೆ ಪೂಜೆಯನ್ನು ಮಾಡ್ಕೊಂಡಿದ್ದೀನಿ. ಇವತ್ತು ಸರಸ್ವತಿ ವಸಂತ ಸರಸ್ವತಿಯ ಒಂದು ಅಮ್ಮನವರ ಇವತ್ತು ಜನ್ಮದಿನ ಕೂಡ ಆಗಿರೋದ್ರಿಂದ ಅದಕ್ಕೆ ನಾನಿಲ್ಲಿ ಸ್ವಲ್ಪ ವೈಟ್ ಬಣ್ಣದ ಹೂಗಳನ್ನು ತೆಗೆದುಕೊಂಡು ಒಂದು ನಾಲ್ಕನ್ನ ಈ ರೀತಿಯಾಗಿ ಕಟ್ಟಿ ತಾಯಿಗೆ ಪೂಜೆಯನ್ನು ಮಾಡ್ಕೊಂಡಿದ್ದೀನಿ. ತಾಯಿಗೆ ಕೆಂಪು ಬಣ್ಣ ತುಂಬ ಅಂದರೆ ತುಂಬ ಪ್ರಿಯವಾಗಿರೋದ್ರಿಂದ ಕೆಂಪು ಬಣ್ಣ ಮತ್ತು ನಾನಿಲ್ಲಿ ಸುಗಂಧರಾಜ್ಯದ ಹೂಗಳನ್ನು ಹಾಕಿ ಪೂಜೆಯನ್ನು ಮಾಡ್ಕೊಂಡಿದ್ದೀನಿ. ಸರಳವಾಗಿ, ತುಂಬ ಅಂದರೆ ತುಂಬ ಸರಳವಾಗಿ ನಾನು ತಾಯಿಯನ್ನು ಆವಾಹನೆಯನ್ನು ಮಾಡಿ ಪೂಜೆಯನ್ನು ಮಾಡೋವಂಥದ್ದು. ಮತ್ತು ನಾನು ಬೆಳಗ್ಗೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ವಿಶೇಷವಾಗಿರೋ ದಿನ ಅಂದ್ಕೊಂಡು ನಾನಿವತ್ತು ವೆಂಕಟೇಶ್ವರನಿಗೆ ಈ ಒಂದು ಕನಗಲ ಹೂವು ಬರುತ್ತಲ್ವ ಪಿಂಕ್ ಕಲರು, ಆದ್ದರಿಂದ ನಾನು ಬೆಳಗ್ಗೆ ಇವತ್ತು ಶುಕ್ರವಾರ ಕೂಡ ಇರೋದ್ರಿಂದ ನಾನು ವೆಂಕಟೇಶ್ವರನಿಗೆ ಅಕ್ಕಿ ಹಿಟ್ಟಿನ 7 ಮುಖದ ಒಂದು ಬತ್ತಿಗಳನ್ನು ಮಾಡಿಕೊಂಡು ಬೆಳಗ್ಗೆ ಆ ರೀತಿಯಾಗಿ ಪೂಜೆಯನ್ನು ಮಾಡಿಕೊಂಡಿದ್ದೆ. ಇದು ಸಂಜೆ ಒಂದು 6 ಗಂಟೆ 6:30ಯಿಂದ ಒಂದು ಈ ರೀತಿಯಾಗಿ ವರಾಹಿಯಮ್ಮನಿಗೆ ಪೂಜೆಯನ್ನು ಮಾಡಿಕೊಂಡಿದ್ದೆ. ತಾಯಿಯನ್ನು ನಾವು ಆರಾಧನೆಯನ್ನು ಮಾಡಬೇಕಾದ್ರೆ ಸೂರ್ಯ ಹಸ್ತ ಆದ ನಂತರದಲ್ಲಿ ಪೂಜೆಯನ್ನು ಮಾಡ್ಕೊಳ್ಬೇಕು. ತಾಯಿ ತುಂಬ ಅಂದರೆ ತುಂಬ ಪ್ರಸನ್ನ ಆಗ್ತಾಳೆ. ನಾವು ಏನೇ ಒಂದು ಕೋರಿಕೆ ಇಟ್ಟರು ಕೂಡ ಅದು ಬೇಗನೆ ಫಲಿಸುತ್ತೆ ಅಂಥೇಳಿ ಹೇಳ್ತೀನಿ. ನೋಡಿ, ತಾಯಿಯ ದೇವಸ್ಥಾನಕ್ಕೆ ತುಂಬ ಅಂದರೆ ತುಂಬ ಜನ ಬಂದಿದ್ದರು ಇವತ್ತು. ನೋಡಿ, ಈ ರೀತಿಯಾಗಿ ಪೂಜೆಯನ್ನು ಮಾಡ್ಕೊಂಡಿದ್ದೀನಿ. ನೈವೇದ್ಯಕ್ಕೆ ಬಂದಿಲ್ಲಿ ನಾನು ಹೆಸರುಬೇಳೆಯ ಪೊಂಗಲ, ಇದು ಖಾರ ಪೊಂಗಲನ್ನು ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಸಿಂಪಲ್ಲಾಗಿ ಪೂಜೆಯನ್ನು ಮಾಡ್ಕೊಂಡಿದ್ದೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ವಾರಾಹಿಯಮ್ಮನ 12 ನಾಮಗಳನ್ನು ಯಾವ ಒಂದು ಸಂದರ್ಭದಲ್ಲಿ ಹೇಳಬೇಕಂದ್ರೆ ನಿಮಗೆ ಯಾವಾಗ ನಿಮಗೆ ಕಷ್ಟ ಅನ್ನುವಂಥದ್ದು ಬರುತ್ತೆ, ತಾಯಿಯ ನಾಮಗಳನ್ನು ನೀವು ಹೇಳ್ಕೊಳ್ಬೋದು. ಎಷ್ಟು ಬಾರಿ ಹೇಳ್ಕೊಳ್ಬೇಕಂದ್ರೆ ಒಂದು ಬಾರಿ ಹೇಳ್ಕೊಬೋದು, 2 ಬಾರಿ, 3 ಬಾರಿ, ನಿಮಗೆ ಎಷ್ಟು ಬಾರಿ ನಿಮ್ಮ ಕೈಯಲ್ಲಿ ಹೇಳ್ಕೊಳೋದಕ್ಕೆ ಸಾಧ್ಯ ಇದೆ ಆ ರೀತಿಯಾಗಿ ಹೇಳ್ಕೊಬಹುದು. ಇಲ್ಲ ಅಂತಂದರೆ ನೀವು ರೆಕಾರ್ಡ್ ಮಾಡಿಟ್ಕೊಂಡು ಕೇಳಿಸ್ಕೊಳ್ಬಹುದು. ಇಲ್ಲ ರಾತ್ರಿ ಮಲಗೋದಕ್ಕೆ ಮುನ್ನ ತಾಯಿಯ 12 ನಾಮಗಳನ್ನ ಹೇಳಿ ಮಲ್ಕೊಳ್ತೀವಿ ಅಂದರೂ ಕೂಡ ತುಂಬ ಅಂದರೆ ನಿಮಗೆ ತುಂಬ ಒಳ್ಳೆಯದನ್ನುವಂಥದ್ದಾಗುತ್ತೆ. ನಿಮ್ದು ಏನೇ ಒಂದು ಕೋರ್ಟ್ ಕೇಸು, ಮಕ್ಕಳಿಗೆ ಮತ್ತು ದಾಂಪತ್ಯದಲ್ಲಿ ಬಿರುಕು ಅನ್ನುವಂಥದ್ದು ಆಗ್ತಾಯಿದೆ, ಶತ್ರುಗಳು ದಿನೇ ದಿನೇ ನಾವು ಒಂದು ಬಿಸ್ನೆಸ್ಸನ್ನು ಪ್ರಾರಂಭ ಮಾಡಿದ್ದೀವಿ, ಶತ್ರುಗಳು ಅನ್ನುವಂಥದ್ದು ದಿನೇ ದಿನೇ ಹುಟ್ಕೊಳ್ತಾ ಇದ್ದಾರೆ ಅನ್ನೋರು ಕೂಡ ಅದನ್ನೆಲ್ಲ ತಾಯಿಯ ಧ್ವಂಸವನ್ನು ಮಾಡ್ತಾಳೆ. ಈ ಒಂದು 12 ನಾಮಗಳಲ್ಲಿ ನಿಮಗೆ ಏನೇನೆಲ್ಲ ಒಂದು ಕೆಲಸಕ್ಕೆ ಉಪಯೋಗ ಆಗುತ್ತೆ ಅನ್ನುವಂಥದ್ದು 12 ನಾಮದಲ್ಲಿ ನೀವು ಹೇಳ್ತಾ ಹೋದರೆ ನಿಮಗೆ ಆ ಥರ ಒಂದು ಸಾರಾಂಶ ಅನ್ನುವಂಥದ್ದು ಅರ್ಥ ಆಗುತ್ತೆ. ಹಾಗಾಗಿ ಇಲ್ಲಿ ನಾನು ತಿಳಿಸ್ತಾ ಇದ್ದೀನಿ.
ತಾಯಿಯ 12 ನಾಮಗಳನ್ನು ನೀವು ಹೇಳ್ಕೊಂಡಿದ್ದೇ ಆದರೆ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಮತ್ತು ಅದನ್ನು ನೀವು ಬರೆದು ಕೂಡ ಪ್ರಾಕ್ಟೀಸನ್ನು ಮಾಡಬಹುದು. ನಾನು ಕೂಡ ನಿಮಗೆ ಹೇಳ್ತೀನಿ. ಈ 12 ನಾಮಗಳನ್ನು ಹೇಳೋದ್ರಿಂದ ಇದು ಬುಕ್ಕಿನಲ್ಲಿ ಇರೋವಂಥದ್ದು. ವಾರಾಹಿ ಅಮ್ಮನ ಚರಿತ್ರೆ ಬುಕ್ಕಲ್ಲಿ ವಾರಾಹಿ ಅಮ್ಮನ ನಾಮಗಳು, ವಾರಾಹಿ ಕವಚ, ವಾರಾಹಿಯ ಶತನಾಮಾವಳಿ, ವಾರಾಹಿಯ ಷೋಡೋಪಚಾರ ಪೂಜೆ, ವಾರಾಹಿಯನ್ನು ನಾವು ಯಾವ ರೀತಿಯಾಗಿ ಆರಾಧನೆಯನ್ನು ಮಾಡಬೇಕು, ಈ ರೀತಿಯಾಗಿ ಪ್ರತಿಯೊಂದು ವಾರಾಹಿ ಅಮ್ಮನವರ ಬಗ್ಗೆ ಪ್ರತಿಯೊಂದು ಒಂದೊಂದು ಅಕ್ಷರದಲ್ಲಿ ತಾಯಿಯನ್ನು ಆ ರೀತಿಯಾಗಿ ನಮಗೇನೇನೆಲ್ಲ ತಾಯಿ ವಾರಾಹಿ ಅಮ್ಮನ ಆರಾಧನೆಯನ್ನು ಮಾಡೋದ್ರಿಂದ ಏನೆಲ್ಲ ಒಂದು ಒಳಿತನ್ನುವಂಥದ್ದು ಆಗುತ್ತೆ, ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ಈ ಒಂದು ಬುಕ್ಕಲ್ಲಿ ಕೊಟ್ಟಿರ್ತಾರೆ. ವಾರಾಹಿ ಮಹಿಮೆ ಅಂತೇಳಿ ಕೇಳಿದ್ರೂ ಕೂಡ ಇರುತ್ತೆ. ಅದರಲ್ಲಿ ಪ್ರತಿಯೊಂದೂ ಎಲ್ಲ ಡೀಟೇಲ್ಸ್ ಆಗಿ ಬರೆದಿರ್ತಾರೆ. ಮತ್ತು ಪ್ರತಿಯೊಂದು ಮಂತ್ರಗಳನ್ನು ಕೂಡ ಗುಪ್ತವಾಗಿ ನಾವು ಯಾವ ಮಂತ್ರಗಳನ್ನ ಹೇಳ್ಕೊಳ್ಬೇಕು, ಹಣಕಾಸಿಗೆ ಯಾವ ಮಂತ್ರಗಳನ್ನ ಹೇಳ್ಕೊಳ್ಬೇಕು, ತುಂಬ ಅಂದರೆ ತುಂಬ ಚೆನ್ನಾಗಿ ಅದರಲ್ಲಿ ಉಲ್ಲೇಖ ಕೂಡ ಇದೆ. ಅದರಲ್ಲಿ ಕೂಡ ನಾನು ನಿಮಗೆ ತುಂಬ ಅಷ್ಟು ಮಂತ್ರಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ತುಂಬ ಜನ ಅದರಿಂದ ಒಳ್ಳೆಯದಾಗಿದೆ ಅಂತ ಕೂಡ ಕಮೆಂಟನ್ನು ಮಾಡಿದರೆ ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ತಾಯಿ ವಾರಾಹಿ ತಾಯಿ ನಿಮ್ಮನ್ನ ಸದಾ ಕಾಲ ನಿಮ್ಮ ಜೊತೆಯಲ್ಲಿದ್ದು ನಿಮ್ಮ ಬೆನ್ನಲ್ಲೇ ಇದ್ದು ನಿಮ್ಮನ್ನ ಕಾಪಾಡಲಿ ಅಂತ ಕೂಡ ನಾನು ಕೂಡ ವಾರಾಹಿ ಅಮ್ಮನಲ್ಲಿ ಕೇಳ್ಕೊಳ್ತೀನಿ. ಯಾಕಂತಂದರೆ ನಾವು ಮನುಷ್ಯರನ್ನು ನಂಬಿ ಮೋಸ ಹೋಗೋದು ತುಂಬ ಅಂದರೆ ತುಂಬ ಸರ್ವೇ ಸಾಮಾನ್ಯ. ಆದರೆ ದೇವರು ಒಂದು ಸತಿ ನಮ್ಗೆ ಏನೇ ಒಂದು ದುಡ್ಡಾಗಿರ್ಬೋದು, ಕಾಸಾಗಿರ್ಬೋದು, ಒಂದು ಏನೇ ಒಂದು ಭೂಮಿ ಆಗಿರ್ಬೋದು ಕೊಟ್ಟ ಅಂತಂದರೆ ದೇವರು ಯಾವುದೇ ಕಾರಣಕ್ಕೂ ಕೂಡ ಅದನ್ನು ನಮಗೆ ಶಾಶ್ವತವಾಗಿ ಕೊಟ್ಬಿಡ್ತಾರೆ. ಯಾರೋ ನಮ್ಮ ಮನುಷ್ಯರು ಕೊಟ್ಟಿದ್ದಾರೆ ಅಂತಂದರೆ ಒಂದು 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 ಕೈಯಲ್ಲಿ ಕೊಟ್ಬಿಟ್ಟು ಎರಡು ನಾಲ್ಕು ಕೈ ನಾಲ್ಕು ಬಾಯಿಗೆ ಹೇಳಿಬಿಟ್ಟಿರ್ತಾರೆ. ಹಾಗಾಗಿ ದೇವ್ರು ಕೊಟ್ಟಿದ್ದು ನಮಗೆ, ಮನುಷ್ಯರು ಕೊಟ್ಟಿದ್ದು ಮನೆ ತನಕ ಮಾತ್ರನೇ ಬರುತ್ತೆ. ದೇವ್ರು ಕೊಟ್ಟಿರೋದು ನಾವು ಜೀವ ಇರೋ ಗಂಟ ನಮಗೆ ನಮ್ಮನ್ನು ಅದು ಕಾಪಾಡುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ನಾವು ಎಷ್ಟು ದೇವ್ರ ಮೇಲೆ ನಂಬಿಕೆಯನ್ನು ಇಡ್ತೀವಿ, ಎಷ್ಟು ನಾವು ಆ ದೇವರನ್ನು ನಂಬುತ್ತೀವಿ, ದೇವರನ್ನು ನಮಗೆಲ್ಲ ಒಂದು ಮಾರ್ಗವನ್ನು ತೋರಿಸ್ತಾರೆ. ನಾವು ದುಷ್ಟರಿಂದ ದೂರ ಇರೋ ಒಂದು ಸೂಚನೆಗಳನ್ನು ಕೊಡ್ತಾರೆ. ಹಾಗಾಗಿ ಇವತ್ತು ವಸಂತ ಪಂಚಮಿ ಆಗಿರೋದ್ರಿಂದ ನಿಮ್ಮ ಮಕ್ಕಳ ಕೈನಲ್ಲಿ ನೀವು ಪೂಜೆಯನ್ನು ಮಾಡಿಸಿ, ಅದರಿಂದ ನಿಮಗೆ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಬನ್ನಿ ಇವಾಗ ತಾಯಿಯ 12 ನಾಮಗಳನ್ನು ಹೇಳ್ಕೊಳ್ಳೋಣ. ಓಂ ಪಂಚಮೇ ನಮಃ, ಓಂ ದಂಡನಾಥಾಯ ನಮಃ, ಓಂ ಸಂಕೇತಾಯ ನಮಃ, ಓಂ ಸಮಹೇಶ್ವರೇ ನಮಃ, ಓಂ ಸಮಯ ಸಂಕೇತಾಯ ನಮಃ, ಓಂ ವಾರಾಯೇ ನಮಃ, ಓಂ ಪ್ರಚೋತ್ಯಾಯ ನಮಃ, ಓಂ ಶಿವಾಯತಾಯ ನಮಃ, ಓಂ ವಾರ್ದಾಳಯ ನಮಃ, ಓಂ ಮಹಾಸೇನಾಯ ನಮಃ, ಓಂ ಜ್ಞಾನಚಕ್ರೇಶ್ವರಿಯೇ ನಮಃ, ಓಂ ಅರ್ಘ್ಯಾಯ ನಮಃ. ನಾನು ಏನಾನ ನಿಮಗೆ ನಾನು ಫಾಸ್ಟಾಗಿ ಹೇಳುವಾಗ ನಿಮಗೆ ಏನಾನ ವ್ಯತ್ಯಾಸ ಕೇಳಿಸಿದರೆ ಖಂಡಿತವಾಗ್ಲೂ ಮತ್ತೆ ಹೇಳ್ತಾ ಇದ್ದೀನಿ. ಈ ಒಂದು ಮಂತ್ರವನ್ನು ನೀವು ನಿಧಾನಕ್ಕೆ, ನಾನಿಲ್ಲಿ ಇದನ್ನೇ ಬಿಡಿಸಿ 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 ಹೇಳ್ತಾ ಹೋದರೆ ವಿಡಿಯೋ ಬಂದು ಲಾಂಗ್ ಆಗುತ್ತೆ. ಹಾಗಾಗಿ ನಾನು ಫಾಸ್ಟಾಗಿ ಹೇಳ್ಕೊಂಡು ಹೋಗಿದ್ದೀನಿ. ನಿಮಗೆ ನಾನು ಹೇಳಿದ್ರಲ್ಲಿ ಏನಾನ ವ್ಯತ್ಯಾಸ ಕಂಡು ಬಂದಲ್ಲಿ ನೀವು ಖಂಡಿತವಾಗ್ಲೂ ಈ ನಾನು ವಿಡಿಯೋದಲ್ಲಿ ಸ್ಕ್ರೀನ್ ಮೇಲೆ ಹಾಕಿದ್ದೀನಲ್ಲ, ಈ ಒಂದು ಮಂತ್ರವನ್ನು ನೀವು ಸ್ಕ್ರೀನ್ಶಾಟ್ ಮಾಡಿಕೊಂಡು ಕ್ಲೀನಾಗಿ ಇದನ್ನು ಬಾಯ್ಹಾರ್ಟಾದರೂ ನೀವು ಮಾಡಿ ಇಟ್ಕೋಬೋದು. 12 ನಾಮಗಳನ್ನು ತಾಯಿ ನಿಮ್ದು ಏನೇ ಒಂದು ಕಷ್ಟ ಕಾರ್ಪಣ್ಯಗಳಿದ್ದರೂ ಕೂಡ ಅದನ್ನು ದೂರ ಮಾಡ್ತಾಳೆ. ತಾಯಿ ಸದಾ ಕಾಲ ನಿಮ್ಮ ಒಂದು ಬೆನ್ನಿಗೆ ನಿಂತು ತಾಯಿ ನಿಮ್ಮನ್ನು ಕಾಪಾಡ್ತಾಳೆ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಕೂಡ ತಾಯಿಯನ್ನು ನಂಬಿ, ತಾಯಿ ಯಾವತ್ತೂ ನಿಮ್ಮ ಕೈಯನ್ನು ಬಿಡೋದಿಲ್ಲ ಅಂತೇಳಿ ಕೇಳ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ like, share, comment, subscribe. Thank you for watching.